ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಅವರು ಹೋಗ್ತಾ ಇರ್ತವೆ. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯೂಶ್ವಲಿ ಕಾಯಿ, ಹಣ್ಣು, ಹಾಗೆ ಅರಿಶಿಣ, ಕುಂಕುಮ, ಹಾಗೆ ಕರ್ಪೂರ, ಊದುಬತ್ತಿ, ಹೂವು ಇವೆಲ್ಲ ತಗೊಂಡೋಗೋದು ನಮಗೆಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತು. ಎಕ್ಸ್ಪೆಷಲಿ ನಾವು ಅರಿಶಿಣ ಕುಂಕುಮವನ್ನು ತಪ್ಪದಲ್ಲೇ ತಗೊಂಡೋಗ್ತೀವಿ, ಹೌದಲ್ವೋ? ಒಂದು ಪಕ್ಷ ಕರ್ಪೂರ ಇಲ್ದರೂ ಓಟೋಗ್ತೀವಿ, ಊದ್ಬತ್ತಿ ಇದ್ದು ಕರ್ಪೂರ ಇದ್ದರೂ ಓಟೋಗ್ತೀವಿ. ಆದರೆ ಅರಿಶಿಣ ಕುಂಕುಮವನ್ನು ಮಾತ್ರ ಮ್ಯಾಕ್ಸಿಮಮ್ ತೊಗೊಂಡೋಗ್ತೀವಿ. ನಿಮಗೆ ಇದರ ಹಿನ್ನೆಲೆ ಏನು ಅಂತ ಗೊತ್ತಾ? ನಮಗೆ ಡಿಫಾಲ್ಟಾಗಿ ಕೆಲವೊಂದು ಗ್ರಹಗಳನ್ನು ಆಕ್ಟಿವೇಟು ಮತ್ತು ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ಈ ಅರಿಶಿಣ ಕುಂಕುಮದ ತತ್ವ. ಅಫ್ಕೋರ್ಸ್ ನಮ್ಮ ಮಂಗಳ ದ್ರವ್ಯ ದೇವರಿಗೆ ಕೊಡಬೇಕು, ಅರಿಶಿಣ ಕುಂಕುಮ ಅವ್ರಿಗೆ ಅರ್ಪಿಸ್ಬೇಕು ಅಂತ ತಗೊಂಡೋಗ್ತೀವಿ ಹೊರತು, ಆದರೆ ಸರಿಯಾದಂಥ ಒಂದು ಜ್ಞಾನ ಮಾರ್ಗ ಏನಿದೆ ಇದರಲ್ಲಿ ನಾವೊಂದು ಫೈಂಡ್ ಔಟ್ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಖಂಡಿತ ಇದು ನಿಮಗೆ ಅತ್ಯಂತ ಒಂದು ಶುಭವನ್ನು ಕೊಡ್ತಕ್ಕಂಥದ್ದು ಇದೆ. ಅದನ್ನು ಹೇಗೆ, ಯಾವ ರೀತಿ ಅದನ್ನು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಯಾರು ವಿಡಿಯೋನ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಕೂಡ ಪ್ರಿಸೈಸ್ ಆಗಿರ್ತಕ್ಕಂಥ ಒಂದು ಆನ್ಸರ್ ಕೂಡ ಇರ್ತದೆ ನಿಮಗೆ. ಇಲ್ಲಿ ನಾವು ಮೊದಲು ಗುರುವಾರ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಗುರುವಾರ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಅತಿಗಂಡ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ರಾಹುಕಾಲ ಮಧ್ಯಾಹ್ನ 2 ಗಂಟೆ 2 ನಿಮಿಷದಿಂದ 3 ಗಂಟೆ 40 ನಿಮಿಷದವರೆಗೂ, ಹಾಗೆ ಯಮಗಂಡ ಕಾಲ ಬೆಳಗ್ಗೆ 6 ಗಂಟೆ 4 ನಿಮಿಷದಿಂದ 7 ಗಂಟೆ 40 ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ 9 ಗಂಟೆ 16 ನಿಮಿಷದಿಂದ 10 ಗಂಟೆ 52 ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡಿದ್ರು ಸಹಿತ ಇದು ಕೂಡ ಬೆಳಗ್ಗೆ 10 ಗಂಟೆ 9 ನಿಮಿಷದಿಂದ 11 ಗಂಟೆ 4 ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡೋದಾದರೆ ಇದು ಮಧ್ಯಾಹ್ನ 3 ಗಂಟೆ 39 ನಿಮಿಷದಿಂದ 4 ಗಂಟೆ 34 ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಇವತ್ತೂ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ.
ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿಯೇ. ಹಾಗಾಗಿ ಯಾರಿಗೆ ಯಾವ ಫಲಗಳನ್ನು ನಾವು ನೋಡ್ಬೋದು ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವ್ರಿಗೆ ಖಂಡಿತ ಈ ದಿನ ನಾವು ಒಂದು ವಿಚಾರಗಳನ್ನು ತಗೊಂಡಾಗ ಭೂಮಿಗೆ ಅಥವಾ ಜಮೀನಿಗೆ ಅಥವಾ ಸೈಟ್ಗೆ ಅಥವಾ ಮನೆಯ ನಿರ್ಮಾಣಕ್ಕೆ ಬಂಡವಾಳವನ್ನು ಹೂಡ್ತಕ್ಕಂಥ ದಿನ. ಆ ಥರದ ಮನಸ್ಥಿತಿ ಕೂಡ ಇರ್ತದೆ. ನಿಮ್ಮ ಬುದ್ಧಿವಂತಿಕೆ, ತೀಕ್ಷ್ಣತೆ, ಕಲಿಕಾ ಒಂದು ದಿನ ಅಂದರೂ ಕೂಡ ತಪ್ಪಾಗಲ್ಲ. ಕಲಿಕಾ ದಿನ ಅಂದರೆ ಏನಾದರೂ ಹೊಸತನ ನಾನು ಕಲಿಬೇಕು ಅಂತಕ್ಕಂಥದ್ದು ಕೂಡ ನಿಮ್ಮ ಇವತ್ತಿನ ದಿನ ತೋರಿಸ್ತದೆ. ತಾಯಿಯೊಟ್ಟಿಗಿನ ಸಂಬಂಧದಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ನಾವು ನೋಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಕೂಡ ಅದೇ ಥರ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ತಾಯಿ ಹಾಸ್ಪಿಟಲ್ ವಿಸಿಟ್ ಇರ್ತಕ್ಕಂಥ ಸನ್ನಿವೇಶಗಳಲ್ಲಿ ಖರ್ಚುಗಳು ಕೂಡ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದ ಮೇಷರಾಶಿಯವರಿಗೆ ಕೆಲವೊಂದು ಚಿಂತನೆಗಳು ಕಾಡ್ತದೆ. ಹಣಕಾಸಿನ ವಹಿವಾಟುಗಳು ಹೆಚ್ಚಾದಾಗ ಒಂದು ಚಿಂತನೆಗಳು ಕಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಸ್ವಲ್ಪ ಪೋಲಾಗ್ತದೆ ಅನ್ನೆಸೆಸರಿಯಾಗಿ. ಮೇಷರಾಶಿ ತಾವು ವಾಹನ ಚಾಲನೆಯಲ್ಲೂ ಕೂಡ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಆಧ್ಯಾತ್ಮಿಕವಾಗಿ ತಾವು ಇದ್ದಾಗ ಸ್ವಲ್ಪ ಮಟ್ಟಿಗಿನ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಜೊತೆಗೆ ಒಳ್ಳೆಯ ಆಲೋಚನೆಗಳನ್ನು ಮಾಡಿಕೊಳ್ಳಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಮಾಡ್ಕೊಳ್ಳಿ. ಅಥವಾ ಓಂ ಲಕ್ಷ್ಮೀ ನರಸಿಂಹ ತವ ದಾಸೋಹಂ, ಓಂ ಲಕ್ಷ್ಮೀ ನರಸಿಂಹ ತವ ದಾಸೋಹಂ ಮಂತ್ರಗಳನ್ನು ಹೇಳಿ ಕಷ್ಟಕಾರ್ಪಣ್ಯಗಳಿಂದ ದೂರ ಆಗ್ತೀರಾ, ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಷಭ ರಾಶಿಯವರಿಗೂ ಸಹಿತವಾಗಿ ಒಂದು ಕಮ್ಯುನಿಕೇಷನ್ ಸಣ್ಣ ಬದಲಾವಣೆಯ ಆಗಿರ್ತಕ್ಕಂಥದ್ದು ಸಾಧ್ಯತೆ ಇದೆ. ಜೊತೆಗೆ ಈ ದಿನ ಕುಟುಂಬ ಹಾಗೆ ಮಕ್ಕಳ ವಿಚಾರದಲ್ಲಿ ನಿಮಗೆ ಒಂದಷ್ಟು ಲಾಭಗಳು ಸಿಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಅವ್ರಿಗೆ ಅವರ ಮೇಲೆ ವಿಶೇಷವಾಗಿರ್ತಕ್ಕಂಥ ಕರುಣೆಗಳು ಪ್ರಾಪ್ತ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಒಂದು ಬದಲಾವಣೆಯ ಪ್ರೇರೇಪಿತವಾಗಿರ್ತಕ್ಕಂಥ ದಿನ, ಒಂದು ಫಾರ್ ಸ್ಮಾಲ್ ಚೇಂಜಸ್, ಸಣ್ಣ ಪ್ರಯಾಣಗಳನ್ನು ನೋಡ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮ್ಯಾಕ್ಸಿಮಮ್ the best day ಕೂಡ ತುಂಬ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಅದೇ ವೃಷಭ ರಾಶಿಯಲ್ಲಿದ್ದೀರಿ ನೋಡಿ, vrishabha rashi ರೇವತಿ ನಕ್ಷತ್ರ, ಸಾಧ್ಯವಾದಷ್ಟು ಕೂಡ ಆಧ್ಯಾತ್ಮಿಕ ಚಿಂತನೆಗಳನ್ನು ಬೆಳೆಸ್ಕೊಳ್ಳಿ ದಿನ. ನೀವು 100% ಸಕ್ಸಸ್ ರೇಟ್ ಅಂತೂ ನಿಮ್ಮ ಜಾತಕದಲ್ಲಿದೆ. ಕಾಂಪಿಟೇಟಿವ್ ಎಕ್ಸಾಮ್ ಇದ್ದೀರಾ, ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಾ ಅಥವಾ ಮೀಡಿಯಾ ಫೀಲ್ಡಲ್ಲಿದ್ದೀರಾ, ಇವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಈ ದಿನ ಒಳ್ಳೆಯ ಒಂದು ಕೆಲಸಗಾರರು ಕೂಡ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಸಾಧ್ಯವಾದಷ್ಟು ಕೂಡ ನೀವು ಭಗವಾನ್ ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ.
ಹಾಗೆ ಮಿಥುನ ರಾಶಿಯವರಿಗೆ ಖಂಡಿತ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರುತ್ತೆ. ಜೊತೆಗೆ ತಾನು ಮಾಡಿರ್ತಕ್ಕಂಥ ಸ್ವಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳು ತಲೆಯಲ್ಲಿರ್ತದೆ, ಆಲೋಚನೆಗಳು ಕೂಡ ಅದೇ ಥರ ಇರ್ತಕ್ಕಂಥದ್ದು ಇರುತ್ತೆ. ನನ್ನ ಹೆಸರು, ಕೀರ್ತಿ, ಪ್ರತಿಷ್ಠೆ, ನಾನು ಯಾವಾಗಲೂ ಒಂದೇ ಲೆವೆಲಲ್ಲಿ ಇರಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಕುಟುಂಬದ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ತಾವು ವಹಿಸ್ಕೊಳ್ತೀರಾ. ತಾಯಿಯ ಪ್ರೀತಿಯ ವಿಚಾರದಲ್ಲೂ ಕೂಡ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ತಾಯಿಯಿಂದ ಲಾಭದ ಲಭ್ಯವಾಗ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ತಮ್ಮ ಮಾತಿನ ದಿನ ಬಹಳ ಸೊಫಿಸ್ಟಿಕೇಟೆಡ್ ಅಂಡ್ ನಿರ್ಗಳವಾಗಿರ್ತಕ್ಕಂಥ ಮಾತುಗಾರರಾಗ್ತೀರಿ ಕೂಡ ಮಿಥುನ ರಾಶಿಯವರು. ಸಾಧ್ಯವಾದಷ್ಟು ಶಿವನ ಆರಾಧನೆ ನಿಮಗೆ ಇನ್ನಷ್ಟು ಶುಭದ ಒಂದು ದಿನಗಳಲ್ಲಿ ಒಂದಾಗ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ದೂರ ಪ್ರಯಾಣಗಳು, ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆಗಳು, ಹಣಕಾಸಿನ ವಹಿವಾಟುಗಳಲ್ಲಿ ಬಂಡವಾಳ ರಹಿತ ಜಸ್ಟ್ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಇದರಲ್ಲಿ ನಿಮಗೆ ಯಶಸ್ಸುಗಳು ನಡೀತಕ್ಕಂಥದ್ದಿರ್ತದೆ. ಕಟಕ ರಾಶಿಯಲ್ಲಿದ್ದೀರಿ ತಾವು, ಭಾಳ ವಿಶೇಷವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಸ್ವಲ್ಪ ಆರೋಗ್ಯದ ಸಮಸ್ಯೆ ಕ್ಷೀಣ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತದೆ. ಚಿಂತನೆಗಳು ಕೂಡ ಅದೇ ಥರ ಇರ್ತಕ್ಕಂಥದ್ದಿರುತ್ತೆ. ಸಂಗಾತಿ ಅಥವಾ ನೋನಾಗಿ ಒಂದು ಚಿಂತನೆಗಳು ಬರ್ತದೆ. ಆದರೆ ಶಿವನ ಮೊರೆ ಹೋಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲದಲ್ಲಿ ಒಂದಾಗ್ತಕ್ಕಂಥದ್ದಿರುತ್ತೆ. ಸಾತ್ವಿಕತೆ ಹೆಚ್ಚಾಗ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿ ಅಂದ ಕ್ಷಣಕ್ಕೆ ನೋಡಿ ಸ್ವಲ್ಪ ನಷ್ಟವನ್ನು ಹೊಂದತಕ್ಕಂಥ ದಿನ, ಹಾಗೆ ಹಾಸ್ಪಿಟಲೈಸ್ ಆಗ್ತಕ್ಕಂಥ ದಿನದಲ್ಲೂ ಕೂಡ ಇದೆ. ಸ್ವಲ್ಪ ನೀವು ಚರ್ಮದ ಕಾಯಿಲೆಗಳಿಂದ ಬಳಲ್ಬೋದು ಅಥವಾ ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸ್ಬೋದು. ಅನ್ನೆಸೆಸರಿಯಾಗಿ ನೀವು ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥ ದಿನವಾದ್ದರಿಂದ ಸಿಂಹರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಯಾವುದೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆಧ್ಯಾತ್ಮಿಕ ವಿಚಾರ, ಶಿವನ ಒಂದು ಅಷ್ಟೋತ್ತರಗಳು, ಆ ಥರದ ಧ್ಯಾನದಲ್ಲಿ ತಲ್ಲೀನತೆ ಈ ದಿನ ಪ್ರಮುಖವಾಗ್ತದೆ. ಗುರು ಹಿರಿಯರ ಆಶೀರ್ವಾದಗಳನ್ನು ತಗೊಳ್ತಾ ಇರ್ರಿ. ಸಿಂಹರಾಶಿಯವರಿಗೆ ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ಆದರೂ ಕೂಡ ಎಚ್ಚರಿಕೆಯ ದಿನ ಒಂದು ಕೂಡ. ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಬಿಸ್ನೆಸ್ ಗ್ರೋತ್ ಆಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಬಾಂಡಿಂಗ್ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ಕನ್ಯಾ ರಾಶಿಯಲ್ಲಿದ್ದೀರಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ಏನಾದರೂ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ದೀರಾ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಫುಲ್ಫಿಲ್ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಕನ್ಯಾ ರಾಶಿಯವ್ರಿಗೆ ಖಂಡಿತವಾಗಿ ನೋಡಿ, ನೀವೆಲ್ಲವನ್ನ ಲಾಭವನ್ನಾಗಿ ಪರಿಣಾಮವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ. ಆ ಕೇಪಬಿಲಿಟಿನ ನೀವು ಈ ದಿನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಆಗ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಆದರೆ ಕನ್ಯಾ ರಾಶಿಯವರಿಗೆ ಒಂದು ಶುಭದ ದಿನದಲ್ಲಿ ಒಂದು ಕೂಡ ಆಗುತ್ತೆ, ಒಳ್ಳೆಯದಾಗುತ್ತೆ.
ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಮ್ಯಾಕ್ಸಿಮಮ್ ಭಾಗ್ಯಾಧಿಪತಿ ದಶಮ ಸ್ಥಾನದಲ್ಲಿ ಇದೊಂದು ರೀತಿಯಾದಂಥ ವಿಶೇಷವಾಗಿರ್ತಕ್ಕಂಥ ರಾಜಯೋಗ. ಪ್ರಯಾಣಗಳನ್ನು ಬಳಸ್ತೀರಾ, ಜೊತೆಗೆ ಒಂದು ಪೊಟೆನ್ಷಿಯಾಲಿಟಿಯನ್ನು ಕಂಡುಕೊಳ್ತಕ್ಕಂಥದ್ದು ಇರುತ್ತೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಕೆಲಸದಲ್ಲಿ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ರಾಜಕೀಯ ಮನೋಭಾವ ಇರ್ತಕ್ಕಂಥದ್ದು, ಅದರಲ್ಲಿ ಒಂದು ಉನ್ನತ ಸ್ಥಾನವನ್ನು ನಾನು ಪಡಿಬೇಕು ಅಂತಕ್ಕಂಥ ಮನೋಭಾವತೆ ಇವೆಲ್ಲ ಕೂಡ ತೋರಿಸ್ತದೆ. ಈ ದಿನ ಭಾಳ ವಿಶೇಷವಾಗಿ ನಿಮಗೆ ಹೇಳಬೇಕು ಅಂದರೆ, ಅದರಲ್ಲಿ ತುಲಾರಾಶಿಯವರಾಗಿದ್ದರೆ ಏನಾದರೂ ನಿಮ್ಮ ಕೆಲಸದಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಆ ಒಂದು ಅಥಾರಿಟಿ ಜಾಬ್ ಅಂತ ಕರಿತೀವಲ್ಲ, ಅಥಾರಿಟಿ ಜಾಬ್ ಲಭ್ಯ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಏನಾದರೂ ಇಂಟರ್ವ್ಯೂ ಫೇಸ್ ಮಾಡ್ತಿದ್ದೀರಿ ಅಂದಾಗ ಇನ್ನಷ್ಟು ಹೆಲ್ಪ್ ಆಗ್ತದೆ. ಜೊತೆಗೆ ಹೆಸರು ಕಾಳನ್ನು ನೀವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ವೆರಿ ಗುಡ್ ಆಗ್ತದೆ. ಹಾಗೆ vrisschika rashi ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಅಷ್ಟಮಾಧಿಪತಿ ನವಮ ಸ್ಥಾನದಲ್ಲಿದ್ದಾನೆ. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ವಿಶೇಷವಾಗಿ ನಿಮಗೆ ಒಂದು ಸಂದೇಶ, ಏನೋ ಒಂದು ಟ್ರೈನರ್ ಕ್ಲಾಸಲ್ಲಿದ್ದೀರಿ, ಟ್ರೈನರ್ ಅಪ್ ಆಗಿದ್ದೀರಿ, ಒಂದು ಟೀಚಿಂಗ್ ಪ್ರೊಫೆಷನಲ್ ಇದ್ದೀರಿ, ಅಥವಾ ಟ್ಯೂಷನನ್ನು ರನ್ ಮಾಡ್ತಿದ್ದೀರಿ, ಅಥವಾ ಸ್ಕೂಲನ್ನು ರನ್ ಮಾಡ್ತಿದ್ದೀರಿ, ಅಥವಾ ಮಕ್ಕಳನ್ನು ಟೀಚ್ ಮಾಡ್ತಿದ್ದೀರಿ ಅಂತಕ್ಕಂಥವ್ರಿಗೆ ಈ ದಿನ ಮ್ಯಾಕ್ಸಿಮಮ್ ಎಲ್ಲ ಒಬಿಡಿಯೆಂಟ್ ಆಗಿರ್ತಕ್ಕಂಥ ದಿನ. ಎಲ್ಲ ಸ್ಟೂಡೆಂಟ್ಸ್ ಬಂಧುಗಳಾಗಿ ಕೂಡ ನಿಮಗೆಲ್ಲ ಒಬಿಡಿಯೆಂಟ್ ಆಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ತೀಕ್ಷ್ಣವಾಗಿರ್ತಕ್ಕಂಥ ಬುದ್ಧಿಯ ಒಂದು ಚಾಪಿನಿಂದ ನೀವು ಎಲ್ಲರನ್ನು ಕೂಡ ಮಂತ್ರಮುಗ್ಧರನ್ನಾಗಿ ಮಾಡ್ತಕ್ಕಂಥದ್ದು ಈ vrisschika ರಾಶಿಯವರಿಗೆ ತೋರಿಸ್ತದೆ. ವಿಶೇಷವಾಗಿ ಭಾಗ್ಯಸ್ಥಾನ ಯಾವುದಾದ್ರೂ ಒಂದು ಸಹಾಯ ಹಸ್ತದಿಂದ ನಿಮ್ಮ ಸಮಸ್ಯೆಯ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಈ ದಿನ ಒಳ್ಳೆಯ ದಿನ vrisschika ರಾಶಿಯವರಿಗೆ, ಸದುಪಯೋಗ ಮಾಡಿಕೊಳ್ಳಿ, ಲಾಭ ಬರ್ತಕ್ಕಂಥ ದಿನದಲ್ಲಿ ಒಂದು ಕೂಡ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮುಖ್ಯವಾಗಿ ನಿಮ್ಮ ಎದುರಾಳಿ ಸಂಗಾತಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ಈ ದಿನ ಆ ಮನಸ್ಥಿತಿ ಬಂತು ಅಂದರೆ ಇಡೀ ನೆಮ್ಮದಿಯನ್ನೆಲ್ಲ ಕೆಡಿಸ್ಕೊಂಡ್ಬಿಡ್ತೀರ. ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಕೆಟ್ಟ ಆಲೋಚನೆಗಳಿಂದ ಆರೋಗ್ಯದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ಸಂಗಾತಿಯಿಂದ ನಿಮಗೆ ಅವಮರ್ಯಾದೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆ ಇರುತ್ತವೆ. ನೀವು ಬಿಸ್ನೆಸ್ಸಲ್ಲಿದ್ದೀರಾ, ಆ ಫೀಲ್ಡಲ್ಲಿದ್ದೀರಿ ಅಂದಾಗ ಧನುರಾಶಿಯವರು ಸ್ವಲ್ಪ ಎಚ್ಚರಿಕೆ. ನಿಮ್ಮ ಏನು ಈ ಬಿಸ್ನೆಸ್ ಪಾರ್ಟ್ನರ್ಸು ಅಥವಾ ತಾವು ಏನೋ ಬರ್ತಕ್ಕಂಥ ಜನಗಳಲ್ಲಿ ಒಟ್ಟಿಗಿನ ಬಾಂಧವ್ಯತೆ, ಕಮ್ಯುನಿಕೇಷನ್ ಉತ್ತಮತೆ, ಸ್ಥಿರತೆ ಇರಲಿ. ಸಾತ್ವಿಕವಾದಂಥ ಮಾತುಗಳನ್ನು ಆಡಿ ಈ ದಿನ ಧನುರಾಶಿಯವರು, ಇಲ್ಲಾಂದರೆ ಖಂಡಿತವಾದಂಥ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ವಿಷ್ಣುವಿನ ದೇವಸ್ಥಾನ ಅಥವಾ ಲಕ್ಷ್ಮಿಯ ದೇವಸ್ಥಾನ, ವಿಷ್ಣು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಆದರೂ ಪರವಾಗಿಲ್ಲ, ಅಲ್ಲಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ಹೆಸರು ಕಾಳಿನ ಉಸ್ಲಿಯನ್ನು ಅಲ್ಲಿ ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ.
ಮಕರ ರಾಶಿಗೆ ಹೋಗೋಣ. ಮಕರ ರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಲಾಭ ಲಭ್ಯ. ತಮ್ಮ ಸಹಾಯಹಸ್ತಕ್ಕೆ ತಮ್ಮ ಅಣ್ಣಂದಿರು ತಮ್ಮಂದಿರು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಹೊಸ ಬಿಸ್ನೆಸ್ಸನ್ನು ಅವರ ಒಂದು ಉಪಸ್ಥಿತಿಯ ವಿಚಾರವಾಗಿ ಡಿಸ್ಕಷನ್ ಮಾಡಿ ನಡೀತಕ್ಕಂಥ ಸನ್ನಿವೇಶಗಳು ನಡೀತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ಈ ದಿನ ಭಾಳ ಬಿಸ್ನೆಸ್ ಮೌಂಡ್ ಇರ್ತಕ್ಕಂಥದ್ದು. ವೈವಾಹಿಕ ಜೀವನದಲ್ಲೂ ಕೂಡ ಸಮಸ್ಯೆ ಇತ್ತು ಅಂದಾಗ ಈ ದಿನ ಒಂದು ಸ್ವಲ್ಪ ಮಟ್ಟಿಗೆ ಶುಭ ಇರ್ತಕ್ಕಂಥ ಸಾಧ್ಯತೆಗಳು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ತಮ್ಮ ಪ್ರಯತ್ನ ಶುದ್ಧತೆಯಿಂದ ಕೂಡಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಒಂದು ಅಟೆಂಪ್ಟ್ಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ಸಕ್ಸಸ್ ರೇಟ್ ಕಷ್ಟ. ಅಂದರೆ ಯಾವುದಾದ್ರೂ ಒಂದು ಕೆಲಸ, ಬಿಸ್ನೆಸ್ಸು, ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಫರ್ಟ್ then succeed ಥರ, ಅಂದರೆ ಜಾಸ್ತಿ ಸಕ್ಸಸ್ ರೇಟ್ ಕಾಣಬೇಕು ಅಂದರೆ then effort ಹಾಕಬೇಕು ಅಂತಕ್ಕಂಥದ್ದು ಅರ್ಥ. ಮಕರ ರಾಶಿಯಲ್ಲಿದ್ದೀರಾ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯೊಟ್ಟಿಗಿನ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು, ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಒಳ್ಳೆಯದಾಗಿ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಎಚ್ಚರ, ಸ್ವಲ್ಪ ಆರೋಗ್ಯದಲ್ಲಿ ವಿಚಾರ, ತಮ್ಮ ಮಾತಿನ ಭರಾಟೆಯಲ್ಲಿ ಸಮಸ್ಯೆಯನ್ನು ತರತಕ್ಕಂಥದ್ದು, ಪ್ರೀತಿ ಪಾತ್ರರೊಟ್ಟಿಗಿನ ಒಂದು ಬಾಂಧವ್ಯತೆಯಲ್ಲಿ ಕೊರತೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಈ ಸಾಲಗಾರರಿಂದ ಕಿರುಕುಳ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ಕುಂಭರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಎಕ್ಸ್ಪೆಷಲಿ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಈ ದಿನ ಕುಗ್ತಕ್ಕಂಥ ಇರ್ತಿರುತ್ತೆ. ಆದರೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ. ಕುಟುಂಬದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಕೂಡ ಕುಂಭರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿದ್ದರೆ ಮಾತ್ರ ಈ ದಿನ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಈ ದಿನ ತಾವು ಕುಂಭರಾಶಿಯಲ್ಲಿದ್ದೀರಿ, ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳು ಅಷ್ಟು ಶುಭದ ದಿನವಲ್ಲ ಈ ದಿನ. ಸ್ವಲ್ಪ ಮಟ್ಟಿಗೆ ಸಾಧ್ಯತೆ ಆಗಿದ್ರೆ ತಾವು ಕೂಡ ವಿಷ್ಣುವಿನ ದೇವಸ್ಥಾನ ಹೆಸರುಕಾಳನ್ನು ಹಂಚ್ತಕ್ಕಂಥದ್ದು, ಉಸುಳಿಯನ್ನು ಹಂಚ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು. ಮೀನರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತಾವು ಮನಸ್ಥಿತಿ ಭಾಳ ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ ದಿನ. ಸ್ವಲ್ಪ ಜಡತ್ವ ಇತ್ತು, ಈ ದಿನ ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಆಗ್ತಕ್ಕಂಥದ್ದು ದಿನ ಇರುತ್ತೆ. ಬಟ್ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಈ ದಿನ ತಾವು ಕಳ್ಕೊಂಡಿರ್ತಕ್ಕಂಥ ಪ್ರೀತಿಯನ್ನು ಹೊಸದಾಗಿ ಪಡಿತಕ್ಕಂಥ ದಿನ ಅದನ್ನು ಮೀನರಾಶಿಯವರಿಗೆ. ಸ್ವಲ್ಪ ಕ್ರಿಯೇಟಿವಿಟಿ, ಎನರ್ಜೆಟಿಕ್ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಸ್ವಲ್ಪ ಎನರ್ಜಿ ಸಿಗ್ತಕ್ಕಂಥ ಸಾಧ್ಯತೆ ಮೀನರಾಶಿಯವರಿಗೆ. ಮಕ್ಕಳ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಯಾವ ರೀತಿ ಇರಿಸಬೇಕು ಅಂತಕ್ಕಂಥ ಚಿಂತನೆಗಳು ಪ್ರಾರಂಭ ಆಗ್ತಕ್ಕಂಥದ್ದು, ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನಾವು ಮೀನರಾಶಿಯವರಿಗೆ ನೋಡಿದ್ವಿ. ಬಟ್ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿ ಕೆಲವೊಂದು ವಿಚಾರದಲ್ಲಿ ನೀವು ಎಡವಿದ್ರೆ ಈ ದಿನ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಒಟ್ಟಾರೆಯಾಗಿ ಜಾತಕದಲ್ಲಿ ನಾವು ಮೀನರಾಶಿಯನ್ನು ನೋಡಿದಾಗ ಇದೊಂದು ದಿನ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಹೆಚ್ಚಿನ ಒಂದು ಮಾನ್ಯತೆ ಸಿಗ್ತಕ್ಕಂಥದ್ದು ಇರ್ತದೆ. ಪ್ರೀತಿಯ ವಾತಾವರಣ ಕೂಡ ಖಂಡಿತ ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಾವು ದೇವಸ್ಥಾನಗಳನ್ನು ಭೇಟಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಯಿ ಹಣ್ಣಿನ ಜೊತೆ ಅರಿಶಿಣ ಕುಂಕುಮವನ್ನು ತಗೊಂಡೋಗ್ತೀವಿ.
ನಾನು ನಿಮ್ಮಲ್ಲಿ ರಿಕ್ವೆಸ್ಟ್, ಅರಿಶಿಣ ಕುಂಕುಮ ಅರಿಶಿಣ ಗುರುವಿನ ತತ್ವ, ಕೆಂಪು ಕುಜನ ತತ್ವ ಅಂದರೆ ಕುಂಕುಮ, ಇವೆರಡೂ ದೇವರಿಗೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಕಣ್ಣು ದೃಷ್ಟಿಯನ್ನು ನಿವಾರಣೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮಲ್ಲಿ ಗುರುವಿನ ಸಮಸ್ಯೆ ಇದು, ಗುರು ಬಲ ಜಾಸ್ತಿ ಆಗ್ತಕ್ಕಂಥದ್ದು, ಕುಜ ಉಪಟಳದಿಂದ ಕುಜನ ಸಮಸ್ಯೆ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ, ಯಾವುದೋ ಒಂದು ವಿಚಾರ ನಮಗೆ ಜ್ಯೋತಿಷ್ಯದ ಮುಖೇನ ಕೂಡ ಗೊತ್ತಾಗ್ತದೆ. ಇಲ್ಲಿ ನಾವು ಯಾವಾಗಲೂ ಕೂಡ ಶುದ್ಧದ್ದನ್ನು ತಗೊಂಡೋಗಿ ಒಂದು ವಿಚಾರ ಹೇಳ್ತೀನಿ, ಯಾಕೆಂದರೆ ಶುದ್ಧ ಯಾವಾಗಲೂ ನಿಮಗೆ ಶುಭವನ್ನು ಕೊಡ್ತದೆ. ಶುಭ ನೋಡಿದ್ವಿ, ನೀವು ಎಲ್ಲ ಕೆಮಿಕಲ್ ತಗೊಂಡೋಗ್ತಿದ್ದೀರಾ, ಅಲ್ಲಿ ನಿಮಗೆ ಅಷ್ಟು ಉತ್ತಮತೆ ಸಿಗೋದಿಲ್ಲ. ಅಟ್ಲೀಸ್ಟ್ ಒಳ್ಳೆಯ ಕುಂಕುಮ ಅರಿಶಿಣವನ್ನು ತಗೊಂಡೋಗಿ, ಇದರಿಂದ ನಿಮಗೆ ಜಾತಕದಲ್ಲಿ ಗುರುವಿನ ಮಹತ್ವ ಹಾಗೆ ಕುಜನ ಮಹತ್ವ ಅಭಿವೃದ್ಧಿ ಆಗ್ತದೆ. ಅತಿ ಹೆಚ್ಚಾಗಿ ನಾನು ಬೆಳಿಬೇಕು, ಫಾಸ್ಟಾಗಿ ಗ್ರೋ ಆಗಬೇಕು ಅಂದರೆ ಕುಜನ ತತ್ವ, ಜ್ಞಾನ ಬೇಕು ಗುರುವಿನ ತತ್ವ, ಇವೆರಡು ಸಾಂಕೇತಿಕವಾಗಿ ಮಿಕ್ಸ್ ಆಯಿತು, ನಿಮ್ಮ ಗ್ರೋತ್ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಶಾರ್ಟ್ ಅಂಡ್ ಸ್ವೀಟಾಗಿ ಹೇಳಿದ್ದೇನೆ. ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.